ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ನೋಡ್ರಿ, ಬೆಳಗ್ಗೆ ನಾನು ಏಳುವರೆ ಆಗೈತಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ತಡ ಐತ್ರಿ ಇವತ್ತು ಹೇಳೋದು, ಯಾಕಂದ್ರೆ ರಾಯಣ್ಣ ಸ್ಕೂಲ್ ಇಲ್ಲಲ್ರಿ ಇವತ್ತು, ಅದಕ್ಕೆಲ್ಲಗೆ ತಡ ಮಾಡೀವಿ. ಎಲ್ಲರೂ ಎದ್ದಾರ್ರಿ, ಎಲ್ಲರದ್ದು ಜಳಕ ಆಗೈತಿ. ನಮ್ಮ ರಚ್ಚು ಬಂದ ನೋಡ್ರಿ, ಲಗೇಜ್ ಬರ್ತಾಳ್ರಿ ಈಕಿ. ಹಾಯ್ ಮಾಡ್ರಚ್ಚು, ಹಾಯ್ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಾರಿ ಆಕಿ. ಯಾಕಿನ್ನೂ ಜಳಕ ಮಾಡ್ಯಾರ್ರಿ ಇನ್ನ ಈಗ. ರಾಯಣ್ಣ ರಾಧಿಕಾರ ಜಳಕ ಮಾಡ್ಯಾರ, ಅವ್ರ ಪಪ್ಪನೂ ಮಾಡ್ಯಾರಿ. ಅವ್ರ ಪಪ್ಪ ಮಾಡಿ ಹೊರಗೆ ಗಾಡಿ ತೊಳ್ಯಾತಾರ್ರಿ ಅವರು. ಇವತ್ತು ಏನಾರ ಏನೋ ಗಾಡಿ ಅವ್ರ ಹೊಲಸಾಗ್ಯದಂತ್ರಿ, ಅದಕ್ಕೆಲ್ಲ ಗಾಡಿ ತೊಳ್ಯಾಕತ್ತಾರ. ಬರ್ರಿ, ಇವತ್ತು ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವತ್ತಿನ ಲಾಗ್ ಒಳಗೆ ಏನೇನಾತ ಅಂತೇಳಿ ನೋಡೋಣ ರೀ. ಇವತ್ತು ಅಡುಗೆ ಮಾಡ್ಬೇಕ್ರಿ. ಇನ್ನ ನಾನು ಅಡುಗೆ ಮಾಡಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಲೇಟ್ ಮಾಡಿದ್ವಿ ಅಲ್ರಿ. ಅದಕ್ಕೆಲ್ಲ ಈಗ ಏನು ಮಾಡ್ಬೇಕಂತೇಳಿ ಗೊತ್ತಾಗಲ್ಗ್ಯದ. ರೊಟ್ಟಿ ಅದಾವ್ರಿ, ಅದಕ್ಕೆ ಅನ್ನ ಸಾರು ಮಾಡ್ಬೇಕನ್ನತ್ತಿದ. ಮತ್ತು ರಾಯಣ್ಣ ಚಪಾತಿ ಮಾಡಂದ್ರಿ. ಅದಕ್ಕೆ ಚಪಾತಿ ಕೂಡ ಪಲ್ಯ ಬೇಕಲ್ರಿ, ಪಲ್ಯಕ್ಕೆ ಏನೂ ಇಲ್ಲ. ಬ್ಯಾಳಿ ಇದ್ದು ಬ್ಯಾಳಿ ಕಲಸೋದು ರೀ. ಅದಕ್ಕೆಲ್ಲ ಮತ್ತೆ ಏನ್ರಿ ಮಾಡ್ಬೇಕನ್ನತ್ತೀನಿ ರೀ ನಾನು ಇವಾಗ. ಬರ್ರಿ, ಚಪಾತಿ ಕೂಡ ಮತ್ತೇನ್ರಿ ಚಪಾತಿ ಮಾಡತನ ಟೈಮ್ ಅದಲ್ರಿ, ಮತ್ತೇನ್ರಿ ಮಾಡಾಕ. ಅದಕ್ಕಲ್ಲಿಗೆ ಫಸ್ಟ್ ಚಪಾತಿ ಮಾಡ್ತೀನಿ ರೀ ನಾನು. ಚಹಾ ಮಾಡ್ತೀವಿ ರೀ ಇವಾಗ, ಚಹಾ ಕುಡಿತೀವಿ ಮೊದಲು, ಚಹಾ ಕುಡಿದು ಆಮೇಲೆ ಚಪಾತಿ ಮಾಡ್ತೀವಿ ರೀ. ನೋಡ್ರಿ, ತ್ಯಾ ತ್ಯಾ ಮಾಡತ್ತಾಳ್ರಿ ಆಕಿನೂ. ಹಾಯ್ ಮಾಡ, ಹಾಯ್ ಮಾಡ ಅಲ್ಲ. ಬರ್ರಿ, ಇವಾಗ ಚಪಾತಿ ಚಹಾ ಕುಡಿದು ಮಾಡಿ ಆಮೇಲೆ ಚಪಾತಿ ಮಾಡ್ತೀನಿ ರೀ ನಾನು. ಪಲ್ಯಕ್ಕೆ ಮತ್ತೇನ್ರ ಮಾಡ್ಲಕ್ಕೆ ಬರ್ತದ್ರಿ. ಚಪಾತಿ ಮಾಡತನ ಏನೇನು ಆತು ಏನೇನಿಲ್ಲ ನೋಡೋಣತ್ರಿ. ಅವ್ರ ಪಪ್ಪನೂ ಇನ್ನ ಅಲ್ಲಿ ಗಾಡಿ ತೊಳಗತ್ತಾರ ಅವರು. ಅವರು ಚಪಾತಿ ಮಾಡಿ ಚಪಾತಿ ಮಾಡಿ ಅನ್ನತ್ತಾರ. ಅವ್ರಿಗೆ ಐದು ಪದ್ರಿನ ಚಪಾತಿ ಬೇಕಲ್ರಿ. ಐದು ಆರು ಪದ್ರಿನ ಚಪಾತಿ ಮಾಡ್ದಂದ್ರೆ ಒಂದು ಎರಡು ಚಪಾತಿ ಉಂಡ್ರು ಅಂದ್ರೆ ಆಯ್ತು ರೀ, ಒಳ್ಳೆಯವ್ರು ಊಟನೇ ಮಾಡೋದಿಲ್ಲ. ಬರ್ರಿ, ಇವಾಗ ಫಸ್ಟ್ ಚಪಾತಿ ಮಾಡಿ ಮತ್ತು ಆಮೇಲೆ ಏನು ಮಾಡ್ಬೇಕಂತೇಳಿ ನೋಡೋಣ ರೀ ಪಲ್ಯಕ್ಕೆ. ನೋಡ್ರಿ, ಇವಾಗ ಬೆಳಗ್ಗೆ ಎದ್ದ ಕೂಡಲೇ ನಾನು ಪಲ್ಯ ಮಾಡಿಲ್ಲ, ಏನೂ ಮಾಡಲಿಲ್ಲ. ಇವಾಗ ಚಪಾತಿ ಮಾಡಕ್ಕೆ ನಿಂತೀನಿ ನೋಡ್ರಿ. ಚಪಾತಿ ಮಾಡ್ಬೇಕಲ್ರಿ ಅವ್ರಿಗೆ ಮಾಮಾಗ ಅಂತೇಳಿ ಹೊಸು ಭಾಳ ಆಗ್ಯದತ್ರಿ ಮಾಮಾಗ. ಅದಕ್ಕೆಲ್ಲಗೆ ರಾಯಣ್ಣು ನನಗೆ ಚಪಾತಿ ಬೇಕಂತೇಳಿ ಅವನು ನಿಂತಾನೆ ರೀ. ಅವನಿಗೂ ರಾಯಣ್ಣನು ಮಾಡ್ಕೊಡ್ಬೇಕ್ರಿ. ಸೂಟಿ ಅದಲ್ರಿ, ಒಂದು ಸ್ವಲ್ಪ ನಾನು ಸೂಟಿ ಅದತ್ತೆ ಲೇಟ್ ಮಾಡಿದ್ದೀನಿ. ಅದಕ್ಕೆ ಎಲ್ಲರೂ ಒಮ್ಮೆಗೆ ನಿಂತು ಬಿಟ್ಟಾರ್ರಿ, ಚಪಾತಿ ಮಾಡಿ ಬಡ ಬಡ ಅಂತೇಳಿ. ಅವರು ಗಾಡಿ ತೊಳೆತಾರ್ರಿ, ಗಾಡಿ ಒರ್ಸಾಕತ್ತಿರು. ನಾ ಅವಾಗ ಹೇಳಿದಲ್ಲ, ಗಾಡಿ ತೊಳೆದು ಗಾಡಿ ಒರ್ಸದಾರ್ರಿ. ಇವಾಗ ಅವರಿಗೆ ಆರು ಚಪಾತಿ ಅಂದ್ರೆ ಆರು ಪದ್ರಿನ ಚಪಾತಿ ಬೇಕತ್ರಿ. ಅದಕ್ಕೆ ಆರು ಪದ್ರಿನ ಚಪಾತಿ ಮಾಡತ್ತೀನಿ ನೋಡ್ರಿ ನಾನು. ಈ ಮೊದಲೆಲ್ಲ ಐದು ಪದ್ರಿನ ಮಾಡ್ತಿದ್ದೆ, ಇವಾಗ ಆರು ಪದ್ರಿನ ಬೇಕತ್ತ. ಅದಕ್ಕೆ ದಮ್ಮನ ಎರಡು ಮಾಡಿಕೊಟ್ಟಂದ್ರೆ, ಪದ್ರ ಪದ್ರ ಚಪಾತಿ ಮಾಡಿಕೊಟ್ಟಂದ್ರೆ ತಿಂತಾರಂತೇಳಿ ಮಾಡತ್ತೀನಿ ನೋಡ್ರಿ ನಾನು. ಉಳ್ಳಿ ಮಾಡ್ಕೊಂಡು ತಿದ್ದುಕೊಂಡು ಮಾಡಿ ಇವಾಗ ಎಲ್ಲ ಚೆಂದಾಗಿ ಹಿಟ್ಟು ಹಚ್ಚಿ ಆಮೇಲೆ ಎಣ್ಣೆ ಹಚ್ಚಿ ಜೋಡಿಸ್ಕೊಂಡು ಇವಾಗ ಇದು ಮಾಡತ್ತೀನಿ ನೋಡ್ರಿ ನಾನು. ಲಟಾಸಗತ್ತೀನಿ, ಅಂದ್ರೆ ತೀಡಾಗತ್ತೀನಿ. ಜಾಸ್ತಿ ನಾವು ತೀಡೋದು ಅಂತೀವಿ ರೀ, ಲಟಾಸೋದು ಅನ್ನಂಗಿಲ್ಲ.
ಅದಕ್ಕೆ ಚಪಾತಿ ತೀಡ್ತಾರೆ ಅಂತ ಹೇಳ್ತಾರಲ್ರಿ, ಇದಕ್ಕೆ ತೀಡೋದು ಅಂತೀವಿ ರೀ ನಾವು. ನಾನು ಗ್ಯಾಸಿನ ತವಿ ಮೇಲೆ ಮಾಡತ್ತೇನೆ ರೀ, ಅಂದ್ರೆ ದೋಸೆ ಮಾಡ್ತಾರಲ್ರಿ ಆ ತವಿ ಮೇಲೆ. ಯಾಕಂದ್ರೆ ಚಂದ ಹೇಳ್ತಾವ್ರಿ ಅದ್ರ ಮ್ಯಾಲೆ ಅಂತ್ರೂ. ಒಟ್ಟು ಎಣ್ಣೆ ಜಾಸ್ತಿದು ಅದು ಹಾಕಿದ್ರು ಭೀ ಏನೂ ಆಗಂಗಿಲ್ಲ, ವೇಸ್ಟ್ ಆಗಂಗಿಲ್ಲ. ಫುಲ್ ಎಲ್ಲ ಚಪಾತಿಗೆ ಹತ್ತೈತ್ರಿ. ನಾವೇನು ಇವಾಗ ಸಿಂಪಲ್ ತವಿ ಮೇಲೆ ಮಾಡ್ತೇವಲ್ರಿ, ಅಂದ್ರೆ ಕಬ್ಬಣ ತವಿ ಮೇಲೆ, ಅದಕ್ಕೆ ಫುಲ್ ಎಲ್ಲ ಎಣ್ಣೆ ಹತ್ತದ್ರಿ. ಬೇಕಾದ್ರೆ ನೋಡಿರ್ಬೋದು ನೀವು, ನಾವು ಎಣ್ಣೆ ಹಚ್ಚಿದ್ರೆ ಪಟ್ನೆ ಎಣ್ಣೆ ಆಗ್ತದೆ. ಇದಕ್ಕೆ ಎಣ್ಣೆ ಆಗಂಗಿಲ್ಲ ರೀ ಅಷ್ಟು ಜಲ್ದಿ. ನಮ್ಮ ರಚನು ತಿರ್ಗ್ಯಾಡಕತ್ತಾಳ್ರಿ ಆಡ್ಕೋತು. ಆಕೆನೂ ಜಳಕ ಮಾಡ್ಸೀನಿ, ಎಲ್ಲ ಮಾಡೀನಿ. ಇವಾಗ ಜಳಕ ಮಾಡ್ಸೋರು ಭೀ ಮತ್ತೆ ಸಂಜಿಗೆ ಬಟ್ಟೆ ಬದಲಾಸ್ಬೇಕಾಗ್ತದೆ ರೀ ಆಕೆನೂ. ಇದಕ್ಕಂದ್ರೆ ಒಟ್ಟು ಹೊಲಸಾಗಿರ್ತಾವಲ್ರಿ, ಸಂಜಿಗೆ ಎರಡು ಹೊತ್ತು ಬಟ್ಟೆ ಬದಲಾಸ್ತೀನಿ ರೀ ಆಕಿನೂ ನಾನು. ರಾಯಣತ್ತ ಅವರು ಇನ್ನೂ ಮೈ ತೊಗೊಂಡಿಲ್ಲ ರೀ, ಅವರು ಮೈ ತೊಗೋಬೇಕು. ಮೈ ತೊಗೊಂಡ್ರೆ ಅಂದ್ರೆ ಆಯ್ತು ರೀ ಅವ್ರದ್ದು. ಆಮೇಲೆ ಎಲ್ಲ ಕೆಲಸ ಮಾಡ್ಕೊಂಡು ಬಟ್ಟೆ ತೊಗಿಲಿಕ್ಕೆ ಬರ್ತದೆ ರೀ. ಇವತ್ತು ಇದು ರೀ ಪಲ್ಯ ಇಲ್ಲಲ್ರಿ, ನಾ ಪಲ್ಯ ಮಾಡಬೇಕು. ಮಾಮ ಪಲ್ಯ ಪಲ್ಯ ಅನ್ನತ್ತಿರು, ಅದಕ್ಕೆ ಪಲ್ಯ ಮಾಡ್ಬೇಕು ರೀ ಅವ್ರಿಗೂ ಏನು ರೀ ತಿನ್ನಾಕತ್ತೇಳಿ. ಅವರು ಇಲ್ಲಿಕಂದ್ರೆ ಒಣ ಬೈರೆ ಚಪಾತಿನೂ ತಿನ್ನೋದು ಭಾಳ ರಟ್ಟಿ ರೀ ಮಾಮಾಗ. ಬರೀ ಎಣ್ಣೆ ಹಚ್ಚಿ ದಮ್ ದಮ್ಮನ್ ಮಾಡಿಕೊಟ್ಟೆ ಅಲ್ರಿ, ಅವ್ರಿಗೆ ಭಾಳ ಇಷ್ಟ ರೀ ಎಣ್ಣೆನ ಚಪಾತಿ ಅಂದ್ರೆ. ಅದಕ್ಕೆಲ್ಲ ಅವ್ರಿಗೆ ಎಣ್ಣೆನ ಚಪಾತಿ ಮಾಡತ್ತೀನಿ ರೀ ನಾನು. ಎರಡು ಮಾಡ್ದಂದ್ರೆ ಆಯ್ತು ರೀ. ಆಮೇಲೆ ನಾನು ಎರಡು ಉಳ್ಳಿದೆ ಅಂತ ಮಾಡ್ಕೋತೀನಿ ರೀ. ಯಾಕಂದ್ರೆ ನಮ್ಗೆ ಅಷ್ಟು ದಮ್ಮು ಚಪಾತಿ ಹೋಗಂಗಿಲ್ಲ ರೀ. ಅವ್ರು ಹೆಂಗೆ ತಿಂತಾರೇನೋ, ನಮ್ಗಂತೂ ಹೋಗಂಗಿಲ್ಲ ರೀ. ಭಾಳ ದಮ್ಮು ಅದಂದ್ರೆ ನಮ್ಗೆ ಅಗ್ದಿ ತೆಳ್ಳಗೆ ಚಂದಾಗಿ ಹೊಟ್ಟೆ ಉಬ್ಬಿ ಮಾಡಿಸಿದೆ ಅಂದ್ರೆ ಚಂದ ಆತಾವೆ ರೀ ಅವಂತ್ರು. ಅದಕ್ಕೆಲ್ಲ ನಾನು ಇವಾಗ ಫಸ್ಟ್ ಚಹಾ ಕುಡ್ದು ಮಾಡಿ ಮಾಡಾಕತ್ತೀನಿ ನೋಡಿರಿ. ಚಹಾ ಕುಡ್ದೇವು ಬೆಳಗ್ಗೆ ಎದ್ದು, ಮಾಮ ಚಹಾ ಕುಡಿಯಲ್ಲ, ನಾವು ಪಟ್ಟನ್ ಚಾ ಅವ್ರು ಬೈ ಅವ್ರ ಕೈಲಿ ಇವತ್ತು ಬೈಸ್ಕೊಂಡ್ರಿ ನಾನು. ಯಾಕಂದ್ರೆ ನೀವು ಚಹಾ ಕುಡಿಯೋ ಬದ್ಲು ನಂಗೆ ಚಪಾತಿ ಮಾಡಿಕೊಡ್ರಿ, ಚಾನೇ ಕುಡಿತೀರಲ್ಲ ಬರೀ ಅಂತೇಳಿ ಬೈದ್ರಿ ಅವರು. ಚಹಾ ಜಾಸ್ತಿ ಕುಡಿದ್ರೆ ರಗಡ್ ಸುಡ್ತದ ಹಂಗೆ ಹಿಂಗೆ ಅಂದ್ರಿ ಅವರು. ಅವ್ರೇನು ಹಾಗೆ ಅಂತಾರೆ ದಿನ ಅಂತಾರೆ ಅಂತೇಳಿ ನಾನು ಸುಮ್ಮನೆ ಗಪ್ಪ ಹಾಕ್ಯಾರೆ. ಇವಾಗ ಚಪಾತಿ ಮಾಡಕ್ಕೆ ಕೂತೀನಿ ನೋಡಿರಿ. ಚಹಾ ಕುಡ್ದು ಕೆರೆ ರಾಯಣ್ಣು ಕುಡ್ದ, ಆಮೇಲೆ ಶಾದನು ಕುಡಿದಳು. ರಚ್ಚು ಒಟ್ಟು ಚಹಾ ಕುಡಿತಿದ್ದಿಲ್ಲ ರೀ. ಇವತ್ತು ಚಹಾ ಆಮೇಲೆ ಪಾವ್ ತಿಂದಾಳ್ರಿ. ಅಂದ್ರೆ ಬಟರ ಟೋಸ್ ಇರ್ತಾವಲ್ಲ ರೀ, ಆ ಟೋಸ್ ತಿಂದಾಳ ಆಕೆನು. ಆಕಿನೂ ತಿನ್ನಿಸ್ತದ ಒಂದು ಸ್ವಲ್ಪ ತಿನ್ಸನ ಆಡ್ಲಾಗತ್ತಾಳ್ರಿ ಆಕಿನೂ. ಆಮೇಲೆ ಉಳ್ಳಿ ನಮ್ಮ ರಾಯಣ್ಣ ಉಳ್ಳಿ ಮಾಡ್ತೀನಂದ, ನಾನೇ ಹಂಕ ಬ್ಯಾಡಪ್ಪ ನೀ ಜಳಕ ಮಾಡತ್ತ ಹೇಳಿದ್ರಿ. ಅದಕ್ಕೆ ಅವನು ಆಯ್ತು ತಗೋ ಮಮ್ಮಿ ಅಂತೇಳಿ ಜಳಕ ಅಂತ ಮಾಡಕ್ಕೆ ಹೋಗ್ಯಾನ್ರಿ ಅವನು. ಆಮೇಲೆ ನಾನು ಇದೆಲ್ಲ ಅವ್ರಿಗೆ ಚಪಾತಿ ಆದ ಬಳಿಕ ನಾನು ಅವರಿಗೆ ರಾಯಣ್ಣಗೆ ಹೇಳ್ತೀನಿ ರೀ ಉಳ್ಳಿ ಮಾಡಂತೇಳಿ. ನನ್ನ ಕೈ ಕೈ ಭಾಳ ಅಂದ್ರೆ ಭಾಳ ಕೆಲಸ ಮಾಡ್ತಾನೆ ರೀ ರಾಯಣ್ಣ, ಉಳ್ಳಿ ಮಾಡೋದು ಅದು ಇದು ಮಾಡೋದು. ಇಲ್ಲಾಂದ್ರೆ ಅವ ಸುಮ್ಮ ಕುಂದ್ರದಿಲ್ಲ ರೀ. ಇನ್ನು ನಮ್ಮ ರಾಧಿಕಾ ಹೇಳಬೇಡ್ರಿ, ರಾಧಿಕಾ ಸುಮ್ಮ ಇದು ಮಾಡ್ತಾಳೆ ರೀ ಆಕೆ ಅಂತೂ. ಸುಮ್ಮ ಅಳೋದು ಕರೆಯೋದು ಅಂದಾಕೆ ಬಾಯಿನೇ ಮುಚ್ಚಂಗಿಲ್ಲ ರೀ ಆಕೆ, ಅಷ್ಟು ಅಳ್ತಾಳೆ. ಒಂದು ಜರ ಬೈದ್ರೆ ಆಯಿತು ಅಳ್ತಾಳೆ ರೀ ಆಕೆ. ನಮ್ಮ ರಾಯಣ್ಣ ಹಂಗೆ ಮಾಡಂಗಿಲ್ಲ ರೀ ಅವ. ನಾ ಹೇಳಿದ ಕೆಲಸ ಎಲ್ಲ ಬ ಮಾಡ್ತಾನೆ ಅವ, ಇದೇ ಮಾಡಲ್ಲ ಅನ್ನಂಗಿಲ್ಲ ಅವ, ಅಷ್ಟು ಕೆಲಸ ಮಾಡ್ತಾನೆ. ಇವತ್ತು ಈಗ ನೋಡಿರಿ ಕ ಎಲ್ಲ ಆದ ಬಳಿಕ ನಾನು ಹಂಚೆ ಎತ್ತಿ ಬುಟ್ಟ್ಯಾಗ ಹಾಕ್ಕೊಂಡೆ. ಯಾಕಂದ್ರೆ ಅದು ಕೈ ಸುಡ್ತದಲ್ಲ ರೀ ಜಾಸ್ತಿ, ಕಡ್ಚಿಗೂ ಇದು ಆಗಿತ್ತು. ಅಂದ್ರೆ ಎಲ್ಲ ಕಡೆ ಎಣ್ಣೆಯಾಗ ಎದ್ದಿದ್ರಿ ನಾನು, ಅದಕ್ಕಲಾಗೆ ಫುಲ್ ಎತ್ತಿ ಹಾಕೊಂಡ್ರಿ ನಾನು ಅದೇ ಹೊಳ್ಳಿ. ಇವಾಗ ಇದೊಂದು ಚಪಾತಿ ಮಾಡ್ತೀನಿ ರೀ, ಅದೊಂದು ಮಾಡೀನಿ, ಇದೊಂದು ಮಾಡ್ಕೆರೆ ಇವಾಗ ಪಲ್ಯ ಮಾಡ್ತೀನಿ ಬರ್ರಿ. ಪಲ್ಯಕ್ಕೆ ನೋಡಿರಿ ನಾನು ಆಲೂಗಡ್ಡೆ ಒಟ್ಟು ಸ್ವಲ್ಪ ಸುಲ್ಕೊಂಡೀನಿ ರೀ, ಹಸಿ ಆಲೂಗಡ್ಡೆ.
ನೀಟಾಗಿ ತೊಳ್ಕೊಂಡು ಮಾಡಿ ಸೊಪ್ಪೆಲ್ಲ ಸುಲ್ಕೊಂಡಿನಿ ರೀ. ಸೊಪ್ಪು ಯಾವ ರೀತಿ ಸುಲ್ಕೊಂಡಿನಂದ್ರೆ ಅದು ಸುಲಿಯೋದೇ ಇರ್ತದಲ್ರಿ ಮಿಷಿನ, ಅಂದ್ರೆ ಮಿಷಿನ್ ಅಂದ್ರೆ ಮಿಷಿನ್ ಅಲ್ರಿ, ಅದು ಸೊಪ್ಪಿ ಮ್ಯಾಲಿಂದೆಲ್ಲ ಸುಲಿಯೋದು ಇದು ಇರ್ತದಲ್ರಿ ಚಾಕುಗತ್ಲೆ, ಅದರಲ್ಲೇ ನೀಟಾಗಿ ಸುಲ್ಕೊಂಡೀನಿ ರೀ. ಸುಲ್ಕೊಂಡು ಕೆರೆ ನಾನು ಇವಾಗ ತೆವ್ಯಾಗ ಹಾಕೊಂಡು ಹುರಿಯಾಗತ್ತೆ ನೋಡ್ರಿ ಅವಕ್ಕೆ. ಪಲ್ಯ ಅಂದ್ರೆ ಪಲ್ಯನೇ ಮಾಡಲ್ರಿ ಇದಕ್ಕೆ, ಬರೇ ನಾನು ತೆವ್ಯಾಗ ಹಾಕ್ಕೊಂಡು ಇವಕ್ಕೆ ಚೆಂದಾಗಿ ಹುರಿಬೇಕ್ರಿ. ಚೆಂದಾಗಿ ಕಣ್ ಬೀಳಂಗೆ ಮಸ್ತಾಗಿ ಫುಲ್ ಸಾಫ್ಟಾಗಿ ಮೆತ್ತಗೆ ಆಗ್ಬೇಕ್ರಿ ಅವು. ಆ ರೀತಿ ಹುರಿಬೇಕು. ಹುರಿದ ಬಳಿಕ ಮಸ್ತಾಗಿ ಬರ್ತಾವ್ರಿ ಇವು ಅಂತ್ರೂ. ಯಾರೆಲ್ಲ ಇದಕ್ಕೆ ಹುರಿದುಕೊಂಡು ಟಮಾಟಿ, ಉಳ್ಳಾಗಡ್ಡಿ, ಆಮೇಲೆ ಶೇಂಗಾ ಕುಟ್ಟ ಹಾಕೊಂಡು ಪಾಣೆ ಹೊಡೆದ ಕೆರೆ ಸಾರು ಅಥವಾ ಗಟ್ಟಿ ಪಲ್ಯನೂ ಮಾಡ್ಬೋದು ರೀ. ಇಲ್ಲ ಹಾಗೆ ಉಪ್ಪು ಖಾರ ಹೊಡ್ಕೊಂಡು ಚಿಪ್ಸ್ ಹ್ಯಾಂಗೆ ತಿಂತಲ್ಲ ಹಂಗೆ ತಿಂದ್ರೆ ನಡೀತದೆ ರೀ. ನಾನು ಇದಕ್ಕೆ ಖಾರ ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ ರೀ, ಬರೀ ಉಪ್ಪು ಹಚ್ತೀನಿ. ಉಪ್ಪು ಬಿಸಿ ಚಪಾತಿಯಾಗ ಇದು ಅಂತೂ ಬೆಸ್ಟ್ ಆಗ್ತದೆ ನೋಡ್ರಿ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿರಿ. ಅದಕ್ಕೆಲ್ಲ ನಾನು ಜಾಸ್ತಿ ಇದೇ ಮಾಡ್ತೀನಿ ರೀ. ಯಾವಾಗಲೂ ಪಲ್ಯ ಏನರ ಮಾಡ್ಬೇಕಂತೇಳಿ ತಲ್ಯಾಗ ಬತ್ತಲ್ಲ, ಬಟಾಟೆ ಸುಲಿಯೋದು, ಆಮೇಲೆ ಕಟ್ ಮಾಡೋದು, ಆಮೇಲೆ ತಳ್ಳ ಕಟ್ ಮಾಡ್ಬೇಕು ರೀ. ಭಾಳ ಪಿಂಡ ಐತಂದ್ರೆ ಸರಿ ಬರಂಗಿಲ್ಲ ಅವು. ಫಸ್ಟ್ ಎಣ್ಣೆಯಾಗ ಹುರಿಯಂಗಿಲ್ಲ ರೀ ಅವು ತೆವ್ಯಾಗ. ಅದಕ್ಕೆಲ್ಲ ತಳ್ಳ ನೀಟಾಗಿ ನೋಡ್ರಿ ಎಷ್ಟು ಚಂದ ಹುರ್ಕೊಂಡಿನ ಅಂದ್ರೂ. ಇವಾಗ ಇದೆಲ್ಲ ಆಯ್ತಲ್ರಿ. ಇದು ಆಯ್ತು ಬಳಿಕ ಊಟ ಮಾಡ್ಬೇಕು ನಾವು. ಊಟ ಆಮೇಲೆ ಬಟ್ಟೆ ಆತ ಮಾಡ್ಬೇಕು ರೀ. ಕೆಲಸ ಭಾಳ ಅವರಿ ಚಂತ ನಮ್ಮ ಅಂತೂ ಮನ್ಯಾಗಿದ್ದೆ ಅಂದ್ರೆ.
ಫ್ರೆಂಡ್ಸ, ಬಟಾಟಿ ಚಿಪ್ಸ್ ಗದ್ಲೆ ಆಗಿರೋ ಬಟಾಟಿ ಚಿಪ್ಸ ಆಮೇಲೆ ಚಪಾತಿ ರೆಡಿ ಆಗ್ಯಾವ ನೋಡ್ರಿ. ಚಪಾತಿ ಮಾಡ್ಬೇಕಂದಿದ್ದಲ್ರಿ, ಅದಕ್ಕೆ ಚಪಾತಿ ಮಾಡೀನಿ. ಆಮೇಲೆ ಇದ್ರ ಕೂಡ ಬಟಾಟಿ ಮಾಡಿ ನೋಡ್ರಿ ನಾನು. ಬಟಾಟಿ ಪಲ್ಯ ಮಾಡ್ಬೇಕಂದಿದ್ರಿ, ಮತ್ತು ನಾನು ತರಗ್ ಬತ್ತು ಈ ರೀತಿ ಮಾಡಿದ್ರೆ ಟೇಸ್ಟಿ ಬರ್ತಾವ ಅಂತೇಳಿ. ಇವು ಬರೀ ಹಂಚನಾಗ ಹಾಕಿ ಹುರಿಯೋದು ನೋಡ್ರಿ, ತಳ್ಳಗ ಈ ರೀತಿ ನೋಡ್ರಿ ಯಾವ ರೀತಿ ಕಟ್ ಮಾಡ್ಕೊಂಡಿನಿ, ಎಷ್ಟು ತಳ್ಳಗಾಗ್ಯಾವ ಅಂತೇಳಿ. ಇವು ಕಟ್ ಮಾಡ್ಕೊಂಡ್ಕೆರೆ ಇವಕ್ಕೆ ಹಂಚನಾಗ ಹುರಿಬೇಕ್ರಿ. ಚೆಂದಾಗಿ ಎಣ್ಣೆ ಹಚ್ಚಿ ಹುರ್ಕೊಂಡು ಅದಕ್ಕೆ ಆಮೇಲೆ ಎಲ್ಲ ಹುರಿದ ಬಳಿಕ ಉಪ್ಪು ಹಚ್ಚಿ ಒಂದು ಸ್ವಲ್ಪ ತೆವ್ಯಾಗ ಹಾಕಿ ಹಾಗೆ ತಿರುಗಾಡ್ಬೇಕ್ರಿ. ತಿರುಗಾಡ್ದ ಬಳಿಕ ಈ ರೀತಿ ಟೇಸ್ಟಿಯಾದ ಚಿಪ್ಸ್ ರೆಡಿ ಆತಾವ ನೋಡ್ರಿ. ಅಂದ್ರೆ ಕಟಿ ಕಟಿ ಇರಲೇ ಮೆತ್ತಗೆ ಚಂದ ಆತಾವ್ರಿ. ಬಿಸಿ ಬಿಸಿ ಚಪಾತಿಗಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತಾವ್ರಿ ಇವಂತೂ. ಬೇಕಾದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ ಹೆಂಗೆ ಆತಾವ ಅಂತೇಳಿ ನಾನು ಕಮೆಂಟ್ದಾಗ ತಿಳಿಸ್ರಿ. ಇವಕ್ಕೆ ಖಾರ ಉಪ್ಪು ಹಚ್ಕೊಂಡು ತಿಂತಾರ್ರಿ. ನಾನು ಖಾರ ಉಪ್ಪು ಹಚ್ಚಿಲ್ಲ, ಯಾಕಂದ್ರೆ ನಮ್ಗೆ ಹಿಂಗೆ ಇಷ್ಟ ರೀ. ನಾನು ಯಾವಾಗಾರ ಚಕೋಲಿ ಮಾಡ್ದಂದ್ರೆ ಇದನ್ನು ಅದ್ರ ಕೂಡ ಮಾಡ್ತೀನಿ ರೀ. ನಾನು ಚಕೋಲಿ ಕೂಡ ಇದು ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ರೀ. ಅದ್ರ ಕಲೆಗೆ ನಾನು ಚಕೋಲಿ ಕೂಡ ಇದೇ ಮಾಡ್ತೀನಿ. ಅವೆಲ್ಲ ಸೊಪ್ಪಿ ಸುಲ್ಕೊಂಡು ಮಾಡ್ಕೊಂಡು ಕಟ್ ಮಾಡಿ ಈ ರೀತಿ ಹುರ್ಕೊಂಡು ಇಟ್ಕೊಂಡು ನೋಡ್ರಿ. ತೆವ್ಯಾಗ ಹುರ್ಕೊಂಡ್ರೆ ಒಂದು ಸ್ವಲ್ಪ ಕರ್ಗಾತಾವ ಅಂತೇಳಿ ನಾನು ದೋಸೆ ಹಂಚ ಮೇಲೆ ಹುರ್ಕೊಂಡೀನಿ ರೀ, ಚಂದ ಆಗ್ಯಾವ ರೀ. ನೀವು ಮನೆ ಟ್ರೈ ಮಾಡಿ ಬರ್ರಿ, ಎಲ್ಲರೂ ಊಟ ಮಾಡೋಣಂತ. ನಾವಂತೂ ಇವಾಗ ಊಟ ಮಾಡಾಕತ್ತೀವಿ ನೋಡ್ರಿ.
ನೋಡ್ರಿ ಇವಾಗ ಸಂಜಾಳಿಗೆ ಏನ್ರಿ ಅಡುಗೆ ಮಾಡ್ಬೇಕನ್ನತ್ತೀನಿ ರೀ. ಏನತ್ತೀರ ಅಂದ್ರೆ ನಮ್ಮ ರಾಯಣ್ಣಗ ಕಬಾಬ್ ಅಂದ್ರೆ ಭಾಳ ಇಷ್ಟ ರೀ. ಅದಕ್ಕೆ ಕಬಾಬ್ ಮಾಡ್ಬೇಕನ್ನತ್ತೀನಿ ರೀ. ಹೋಟೆಲ್ ಸ್ಟೈಲ್ದಲ್ಲಿ ಕಬಾಬ್ ಮಾಡ್ಬೇಕನ್ನತ್ತೀನಿ ರೀ ಮನೆಗೆ ನಾನು. ಯಾಕಂದ್ರೆ ನಮ್ಮ ರಾಯಣ್ಣ ಭಾಳ ದಿನ ಐತ್ರಿ ಕಬಾಬ್ ಮಾಡೋದು, ಮಮ್ಮಿ ಕಬಾಬ್ ಮಾಡೋಣತ್ತಿದ. ಅದಕ್ಕೆಲ್ಲ ಇವತ್ತು ಮನೆಗೆ ಮಾಡ್ಕೊಡ್ಬೇಕಂತೇಳಿ ಹೋಟೆಲ್ದಾಗ ಹ್ಯಾಂಗೆ ಮಾಡ್ತಾರಲ್ರಿ ಹಾಗೆ ಮನೆಗೆ ಮಾಡ್ತೀನಿ ರೀ ನಾನು ಇವಾಗ.
ಬರ್ರಿ ಹ್ಯಾಂಗೆ ಮಾಡೋದು ಅಂತೇಳಿ ನಿಮ್ಗೆ ಕೂಡ ಶೇರ್ ಮಾಡ್ಕೋಬೇಕನ್ನತ್ತೀನಿ. ಬರ್ರಿ ಹೆಂಗೆ ಮಾಡ್ತಾರಂತೇಳಿ ತೋರಿಸ್ತೀನಿ ರೀ ನಾನು. ನಮ್ಮ ರತುನು ಭಾಳ ಅಳತಾಳ್ರಿ ಈಗಕ್ಕೆ.
ಅಲ್ಲಿ ಚೆಂದಾಗಿ ಚಿಕನ ತೊಳ್ಕೊಂಡು ಮಾಡಿ ಇಟ್ಕೊಂಡು ನೋಡ್ರಿ. ಅಷ್ಟು ನೀರು ಇರ್ಲಾರ್ದಂಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಇದ್ದು ಅಂದ್ರೆ ಅವಕ್ಕೆ ಬಸಿಬೇಕ್ರಿ. ಆಮೇಲೆ ನೋಡ್ರಿ ಇಲ್ಲಿ ಒಂದು ಸ್ವಲ್ಪ ನೀರು ಇಟ್ಟು ಬಸ್ಕೊಂಡು ತೊಗೋತೀನಿ ರೀ ನಾನು. ನೋಡ್ರಿ ಅಷ್ಟು ನೀರು ಬಸ್ಕೊಂಡು ತೊಗೊಂಡಿನಿ. ಈಗ ಒಟ್ಟು ಅಜಿವತ್ತು ನೀರು ಕಾಣಲ್ಗ್ಯಾವ. ಯಾಕಂದ್ರೆ ಒಟ್ಟು ಇಲ್ಲಿಕಂದ್ರೆ ಅಳಸಾಗ್ಬಿಡ್ತೈತ್ರಿ ಅದು. ಅದಕ್ಕಾಗಿ ನಾನು ನೀರು ಜಾಸ್ತಿ ತೊಗೊಂಡಿಲ್ಲ. ಒಟ್ಟು ನೀರಟ್ಟು ಒಟ್ಟು ನೀರೆಲ್ಲ ಬಸಿಬೇಕ್ರಿ, ಅಷ್ಟು ಚಂದ ಆಗಬೇಕು. ಇದಕ್ಕೆ ಇವಾಗ ನಾನು ಫಸ್ಟ ಖಾರ ಹಾಕೊಳಗತ್ತೀನಿ ನೋಡ್ರಿ. ನಾನು ಕಬಾಬ್ ಮಾಡಾಕತ್ತೀನಲ್ರಿ, ಅದಕ್ಕಲ್ಲಿಗೆ ಫಸ್ಟ್ ಮೊದಲಿಗೆ ಖಾರ ಹಾಕೊಳತ್ತೀನಿ ರೀ ನಾನು. ಸ್ವಲ್ಪ ಖಾರ ಇದ್ರೇ ಚಂದ ರೀ ಇದಕ್ಕೆ, ಅದಕ್ಕಲ್ಲಿಗೆ ನಾನು ಜಾಸ್ತಿ ಖಾರ ಹಾಕೊಳಕತ್ತೀನಿ. ಒಂದು ಸ್ವಲ್ಪ ಅರ್ಶಿಣ ಹಾಕೊಳಕತ್ತೀನಿ ರೀ. ಅರ್ಶಿಣ ಹಾಕೊಂಡ್ಗಳಿದ್ರೆ ಇಲ್ಲಿ ಮಸಾಲೆ ತೊಗೊಂಬಂದಾರ ರೀ ಅವರು, ಅದಕ್ಕೆ ಮಸಾಲೆ ಕೂಡ ಹಾಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಇಡ್ತೀನಿ ರೀ ಇದ್ರಾಗ, ಯಾಕಂದ್ರೆ ಒಂದು ಸ್ವಲ್ಪ ಹಿಟ್ಟು ಕಲ್ಸ್ಕೋಬೇಕಲ್ರಿ ಆಮೇಲೆ, ಅದಕ್ಕಲ್ಲಿಗೆ ಒಂದು ಸ್ವಲ್ಪ ಸ್ವಲ್ಪ ಇದ್ರೊಳಗೆ ಇಟ್ಟಿನಿ ರೀ ನಾನು. ಮೂರು ಮಸಾಲೆ ಚೀಟಿ ತೊಗೊಂಬಂದಾರ ರೀ ಅವರು. ಇದು ಗರಂ ಮಸಾಲೆ ಅದ ರೀ, ಗರ್ಕುಲ್ ಅಂತೀರಲ್ರಿ, ಅದು ಮಸಾಲೆ ಐತಿ. ಆಮೇಲೆ ಇದಕ್ಕೆ ಉಪ್ಪು ಹಾಕೋತೀನಿ ರೀ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಕತ್ತೀನಿ ನೋಡ್ರಿ. ಸ್ವಲ್ಪ ಹಾಕೋತೀನಿ ರೀ, ಯಾಕಂದ್ರೆ ಆಮೇಲೆ ಇದ್ರಾಗ ಒಂದು ಸ್ವಲ್ಪ ಹಾಕೋತೇವಲ್ರಿ ಹಿಟ್ಟಿನಾಗ, ಅದ್ರ ಕಲೆಗೆ ಇದ್ರಾಗ ಸ್ವಲ್ಪ ಹಾಕೋದು. ಇವಾಗ ಇದಕ್ಕೆ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳಕತ್ತೀನಿ ನೋಡ್ರಿ. ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ ಬಳಿಕ ಒಂದು ಸ್ವಲ್ಪ ನಿಂಬಿಕೆ ಹಿಂಡ್ಕೋತೀನಿ ರೀ ನಾನು. ಜಾಸ್ತಿ ಹಿಂಡ್ಕೊಳ್ಳಲ್ಲ, ಸ್ವಲ್ಪ ನಿಂಬಿಕೆ ಹಿಂಡ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಇವಾಗ ಫುಡ್ ಕಲರ್ ಹಾಕೋತೀನಿ ರೀ. ನೋಡಿರಿ ಫುಡ್ ಕಲರ್ ಹಾಕೊಂಡಿನಿ. ಫುಡ್ ಕಲರ್ ಹಾಕೊಂಡ್ಗಳಿಗಿಲ್ಲ ಇದಕ್ಕೆ ನಾನು ಇವಾಗ ಒಂದು ತತ್ತಿ ಒಡೆದು ಹಾಕೋತೀನಿ ರೀ. ಇದಕ್ಕೆ ಅಂದ್ರೆ ಮೊಟ್ಟೆ ಒಡೆದು ಹಾಕೋತೀನಿ ರೀ. ನೋಡಿರಿ ಫುಲ್ ಎಲ್ಲ ಒಡೆದು ಹಾಕೊಂಡಿನಿ. ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋತೀನಿ ರೀ ನಾನು ಚೆಂದಾಗಿ. ಎಲ್ಲ ಮಸಾಲೆ ಎಲ್ಲ ಎಲ್ಲ ಕಡೆ ಹತ್ತಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಇಟಾಡಿಗೆ ನೀರಿದ್ದು ಅಂದ್ರೆ ಫುಲ್ ಎಲ್ಲ ಇದಾಗ್ಬಿಡ್ತೀವಿ ಅಂದ್ರೆ ಫುಲ್ ನೀರೆಲ್ಲ ಅಳಸಾಗ್ಬಿಡ್ತೈತ್ರಿ. ಅಂದ್ರೆ ತಿಳಿ ಆತಿತ್ತು, ಅಷ್ಟ ಹಿಂಗೆ ಇದು ಆತಿತ್ತಿಲ್ಲ, ಮಸಾಲೆ ತ ಹತ್ಕೋತಿದ್ದಿತ್ತಿಲ್ಲ ರೀ ಚಿಕನ್ಕ. ಇವತ್ತು ನಮ್ಮ ರಾಯಣ್ಣ ಮನ್ಯಾಗನಲ್ರಿ, ಅದಕ್ಕೆ ಮಾಡಿ ಮಾಡೋಣ ನಾನು ಇವತ್ತು ಮಾಡಾತೀನಿ ನೋಡ್ರಿ. ನೋಡ್ರಿ ಇವಾಗ ಇದಕ್ಕೆ ನಾವು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಂಡ್ ಬಳಕ ಇದಕ್ಕೆ ನಾನು ಮುಚ್ಚಿಟ್ಕೋತೀನಿ ರೀ. ಇವಾಗ ಇವಾಗ ನಾನು ಇದಕ್ಕೆ ಪ್ಲೇಟ್ದಾಗ ಮುಚ್ಚಿಟ್ಕೊಂಡ್ಕೆರೆ ಒಂದು ಸ್ವಲ್ಪ ಚಂದ ನೆನಿಬೇಕಲ್ರಿ, ಅದಕ್ಕೆ ನೆನೆಯಕ್ಕೆ ಬಿಟ್ಕೆರೆ ನಾನು ಇವಾಗ ಕಾರ್ನ್ಫ್ಲವರ್ ಹಿಟ್ಟು ಕಲ್ಸ್ಕೋತೀನಿ ರೀ. ನೋಡ್ರಿ ಇಲ್ಲಿ ನಾನು ಜಾಸ್ತಿ ಕಾರ್ನ್ಫ್ಲವರ್ ಹಿಟ್ಟು ತೊಗೊಂಡಿನಿ ರೀ. ಒಂದು ಸಣ್ಣ ಕಪ್ಪಿಲೆ ಒಂದು ಕಪ್ ಆಗಷ್ಟು ಹಿಟ್ಟು ತೊಗೊಂಡಿನಿ. ಇದಕ್ಕೆ ನಾನು ಇವಾಗ ನಾ ಆಗ ಎಲ್ಲಾದ್ರ ಅದ್ರಂದು ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದಲ್ರಿ, ಅದೆಲ್ಲ ಮಸಾಲೆ ಇದಕ್ಕೂ ಹಾಕೋತೀನಿ ರೀ ನಾನು. ನೋಡ್ರಿ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ, ಆಮೇಲೆ ಇದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆ ಇಟ್ಟೀನಿ ರೀ, ಅದಿಟ್ಟು ಮಸಾಲೆ ಹಾಕೊಳಕತ್ತೀನಿ ನೋಡ್ರಿ ಇದಕ್ಕೂ.
ಯಾಕಂದ್ರೆ ಅದಕ್ಕೆ ಮಿಕ್ಸ್ ಆಗ್ಬೇಕಲ್ರಿ, ಅದು ಇದು ಎರಡು ಕಲ್ತು ಮಿಕ್ಸ್ ಮಾಡಿ ಹಾಕೋತೀವಿ. ಆಮೇಲೆ ಅದಕ್ಕಾಗಿ ಮಿಕ್ಸ್ ಆಗ್ಬೇಕಂತೇಳಿ ನಾನು ಇದಕ್ಕೆ ಅದು ಇದಕ್ಕೆ ನಾಳೆ ಅಂತೇಳಿ ತೆಗೆದಿಟ್ಟಿದ್ರಿ. ಆಮೇಲೆ ಇದಕ್ಕೆ ನೋಡ್ರಿ ಇಲ್ಲಿ ಖಾರ ಪುಡಿ ಹಾಕೊಳತ್ತೀನಿ. ಕಾಲು ತೆಗಿರಚ್ಚು, ಕಾಲು ತೆಗಿ ಒಂದು ಸ್ವಲ್ಪ ಖಾರ ಪುಡಿ ಹಾಕೊಂಡೇನಿ ರೀ. ಆಲ್ರೆಡಿ ಅದಕ್ಕೆ ನಾನು ಜಾಸ್ತಿನೇ ಹಾಕೀನಿ ರೀ, ಅದಕ್ಕೆಲ್ಲ ಇದಕ್ಕೆ ಸ್ವಲ್ಪ ಹಾಕೀನಿ. ಒಂದು ಜರ ಅರ್ಶಿಣ ಹಾಕೊಂಡು ನೋಡ್ರಿ, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕೊಂಡ್ರಿ. ಹಾಕೊಂಡು ಕೆರೆ ಇದಕ್ಕೆ ನಿಂಬಿಕೆ ಹಿಂಡ್ಕೋತೀನಿ ರೀ. ಇದಕ್ಕೊಂದು ಜರ ಹಿಂಡ್ಕೊಂಡು ಬಳಕ ಇದಕ್ಕೊಂದು ಇದು ಇಟ್ಟಿನಿ ರೀ ನಾನು ಮೊಟ್ಟೆ, ಇದಕ್ಕೊಂದು ಹಾಕ್ಬೇಕಂತೇಳಿ ಇವಾಗ ಮೊಟ್ಟೆ ಹಾಕೊಳಗತ್ತೀನಿ ನೋಡ್ರಿ. ನೋಡ್ರಿ ಇವಾಗ ಮೊಟ್ಟೆ ಹಾಕೊಂಡೇವಲ್ರಿ, ಇದ್ರಾಗೆ ಮೊಟ್ಟೆದಾಗೆ ಕಲ್ಸ್ಕೊಬೇಕ್ರಿ ನಾವು. ಇದಕ್ಕೆ ಕೈದಿಂತ ಚೆಂದಾಗಿ ಕಲ್ಸ್ಕೊಬೇಕ್ರಿ, ಇದ್ರಾಗ ಗಟ್ಟಿ ಆಗಂಗ. ಫುಲ್ ಗಟ್ಟಿ ಆಗತ್ತಂದ್ರೆ ನಾವು ನೀರು ಹಾಕೋಬೋದ್ರಿ, ಇಲ್ಲ ಇದ್ರಾಗೆ ಚೆಂದಾಗಿ ಮಿಕ್ಸ್ ಆಗ್ತಿತ್ತಂದ್ರೆ ಇದ್ರಾಗೆ ಮಿಕ್ಸ್ ಮಾಡ್ಕೊಂಡು ಬಿಡೋದ್ರಿ, ನೀರೇ ಹಾಕೋದು ಹತ್ತಲ್ಲ. ಇಲ್ಲಿಕಂದ್ರೆ ತಿಳಿ ಆಗ್ಬಿಡ್ತೈತ್ರಿ ಮತ್ತೆ ನೀರು ಹಾಕಿದೆ ಅಂದ್ರೆ ನಾವು. ನೋಡ್ರಿ ಮೊಟ್ಟೆದಾಗೆ ಎಷ್ಟು ಇದು ಆಯ್ತು ಅಂತೇಳಿ ನಾವು ಮತ್ತೆ ನೀರೇ ಹಾಕೋದು ಹತ್ತಲ್ರಿ ಇದಕ್ಕೆ. ನಮ್ಮ ರಚ್ಚು ರಾಯಣ ಎಲ್ಲರೂ ಇಲ್ಲೇ ಕೂತಾರೆ, ಅವರು ಎಕ್ಸೈಟ್ ಆಗಿ ಯಾವಾಗ ಮಾಡ್ತಾಳೆ ಮಮ್ಮಿ ಅಂತೇಳಿ. ಇದು ಎಲ್ಲ ಕಲಸಿಟ್ಟು ಒಂದು ಸ್ವಲ್ಪ ಒಂದು ಐದು ನಿಮಿಷ ನೆನಿಬೇಕಲ್ರಿ, ನೆನಿತಂದ್ರೆ ಮಸ್ತಾಗಿ ಬರ್ತಾವೆ. ಅದಕ್ಕಲ್ಲೇ ನಾನು ನಾನು ಹಾಗೆ ಮಾಡಲ್ರಿ, ನಾನು ಅವ್ರಿಗೆ ಆಮೇಲೆ ಮಾಡ್ಕೊಡ್ತೀನಿ ರೀ ಒಂದು ಸ್ವಲ್ಪ ಹೊತ್ತು ಮುಳುಗಾಳಿಗೆ. ನೋಡ್ರಿ ನೀರೇ ಹಾಕೋದು ಹತ್ತಲ್ಲ, ಫುಲ್ ಎಲ್ಲ ಗಟ್ಟಿ ಆಗಿಬಿಡ್ತಾವ್ರಿ ತಾನೇ, ಇದು ಆದಂಗೆ ಆಯಿತು. ಇದಕ್ಕೊಂದು ಸ್ವಲ್ಪ ನೆನಿಬೇಕ್ರಿ ಇದ್ರಾಗ, ಇದು ಹಿಟ್ಟ ಒಂದು ಸ್ವಲ್ಪ ಚಂದ ನೆನಿಬೇಕ್ರಿ. ಇದು ಸಾಫ್ಟಾಗಿ ಬತ್ತಂದ್ರೆ ಅವನು ಚಂದಾಗಿ ಬರ್ತಾವ್ರಿ. ನೋಡ್ರಿ ಖಡಕ್ಕಾಗಿ ಬರ್ತಾವ ಒಂದು ಸ್ವಲ್ಪ ನೆನಿತಂದ್ರೆ. ಇದು ಇವಾಗ ಆಯ್ತಲ್ರಿ, ಇದನ್ನು ನೆನೆಯಕ್ಕೆ ಇಡ್ತೀನಿ ರೀ. ಇವಾಗ ಪ್ಲೇಟ ಮುಚ್ಚಿಡ್ತೀನಿ ರೀ ಇದಕ್ಕೆ. ಫಸ್ಟ್ ನಾನು ಕಡಾಯಿ ಇಟ್ಕೊಂಡಿನಿ. ಇವಾಗ ಎಣ್ಣೆ ಕಾಯಕ್ಕೆ ಇಡ್ಬೇಕನ್ನತ್ತೀನಿ ರೀ. ನಾನು ಅವೆಲ್ಲ ಮಿಕ್ಸ್ ಮಾಡ್ಕೊತಾನ ಎಣ್ಣೆ ಕಾಯ್ತದಲ್ರಿ, ಅದಕ್ಕೆಲ್ಲ ಕಡಾಯಿ ಇಟ್ಟು ಇವಾಗ ಎಣ್ಣೆ ಹಾಕೊಳಕತ್ತೀನಿ ನೋಡ್ರಿ. ನೋಡ್ರಿ ಇಷ್ಟು ಎಣ್ಣೆ ಹಾಕೊಂಡಿನಿ. ಇದು ಇವಾಗ ಚಂದ ಕಾಯ್ಬೇಕಲ್ರಿ ಕೆಂಪಗಾಗಿ ಎಣ್ಣೆ, ಅಂದ್ರೆ ಜಲ್ದಿ ಕಾಯ್ತಂದ್ರೆ ಇದು ಆತದ್ರಿ. ಅಚಾನಕ್ ನಾವು ಹಸಿ ಎಣ್ಣೆ ಹಾಕಿದೆ ಅಂದ್ರೆ ಎಲ್ಲ ಹಾಳಾತದಲ್ರಿ. ಅದಕ್ಕೆಲ್ಲ ನೋಡ್ಕೊಂಡು ಹಾಕೋಬೇಕಂತೇಳಿ ಎಣ್ಣೆ ಫಸ್ಟ್ ಕಾಯಕ್ಕೆ ಇಟ್ಟೀನಿ ರೀ. ಇವಾಗ ಬರ್ರಿ ನಾನೆಲ್ಲ ಮಿಕ್ಸ್ ಮಾಡ್ಕೋದು ತೋರಿಸ್ತೀನತ್ರಿ ನಿಮ್ಗೆ ಹೆಂಗೆ ಮಿಕ್ಸ್ ಮಾಡ್ಕೋತೀನಿ ಅಂತೇಳಿ. ನೋಡ್ರಿ ಇವಾಗ ನನ್ನ ಚಿಕನ್ನ ನೆನೆಯಕ್ಕೆ ಇಟ್ಟಿದಲ್ರಿ ಅದು ನೋಡ್ರಿ. ಇವಾಗ ನಾನು ಇದಕ್ಕೆ ನೋಡ್ರಿ ಇಲ್ಲಿ ತತ್ತಿ ಒಳಗೆ ತ ಇದು ಏನು ಮೊಟ್ಟೆ ಒಳಗೆ ಕಲ್ಸ್ಕೊಂಡು ಇಟ್ಕೊಂಡಿದ್ದಲ್ರಿ ಹಿಟ್ಟ, ಅದು ಹಾಕೋತೀನಿ ನೋಡ್ರಿ ಇದಕ್ಕೆ. ಇವಾಗ ಇದಕ್ಕೆ ನಾನು ಫುಡ್ ಕಲರ್ ಹಾಕಿಲ್ರಿ, ಯಾಕಂದ್ರೆ ಅದ್ರಾಗ ಹಾಕಿನ ಅಂತೇಳಿ ಇದಕ್ಕೆ ಹಾಕಿಲ್ರಿ ನಾನು. ಇವಾಗ ಅಷ್ಟು ಹಿಟ್ಟ ಇದಕ್ಕೆ ಹಾಕೋತೀನಿ ರೀ ನಾನು. ಇದು ಕಾರ್ನ್ಫ್ಲವರ್ ಹಿಟ್ಟು ಐತ್ರಿ, ಇದು ಕಬಾಬ್ ಮಾಡಕ್ಕೆ ಅಂತ ಇರ್ತದಲ್ರಿ ಹಿಟ್ಟ, ಅದು ಹಿಟ್ಟೈತ್ರಿ. ಇವಾಗ ಅಷ್ಟು ಹಾಕೊಂಡ್ಕೆರೆ ಇವಾಗ ಕಲ್ಸ್ಕೊತೀನಿ ನೋಡ್ರಿ ನಾನು. ನೋಡ್ರಿ ಇವಾಗ ಚಂದಾಗಿ ಕಲ್ಸ್ಕೊಳಕತ್ತೀನಿ. ಫುಲ್ ಮಿಕ್ಸ್ ಮಾಡ್ಕೋಬೇಕ್ರಿ ಒಟ್ಟು, ಒಂಚೂರು ಇರಲ್ಲ ಇದು ಇರ್ಲಾರ್ದಂಗೆ. ನೋಡ್ರಿ ಆಗಳ ಎಷ್ಟು ಲಾಲ ಕಾಣಕತ್ತಿತ್ತಲ್ರಿ.
ನೋಡ್ರಿ ಇವಾಗ ಎಷ್ಟು ಚಂದ ಐತೆ ಅಂತೇಳಿ, ಎಷ್ಟು ಭಾರಿ ಬತ್ತಂತೇಳಿ. ಇದಕ್ಕೆ ಇವಾಗ ನಾನು ಎಣ್ಣೆಕಾಯಿ ಹಾಕಿಟ್ಟಿನಲ್ರಿ ಫಸ್ಟ್, ಅದ ಕಡೆಗೆ ಇದು ಕಲ್ಸ್ಕೊತಾನೆ ಎಣ್ಣೆಕಾಯಿ ಗರಂ ಆತದ ಅಂತೇಳಿ. ಆ ಕಡೆ ಎಣ್ಣೆ ಗರಂ ಆಲತ್ತದ್ರಿ, ಇನ್ನೊಂದು ಸ್ವಲ್ಪ ಗರಂ ಆಗಬೇಕು. ಇವಾಗ ಇದು ಚಂದಾಗಿ ಕಲ್ಸ್ಕೊಂಡ್ರಿ. ಇವಾಗ ಇವಾಗ ಇವಕ್ಕೆ ಏನಿದ್ರು ಇವಾಗ ಎಣ್ಣೆಗೆ ಬಿಡೋದು ಎಷ್ಟೈತ್ರಿ. ಬರ್ರಿ ಇವಾಗ ಇವಕ್ಕೆ ಎಣ್ಣೆಗೆ ಬಿಡೋಣಂತ. ರೀ ಎಣ್ಣೆ ಕಾಯ್ದದ. ಇವಾಗ ನಾನು ಒಂದೊಂದು ಒಂದೊಂದಾಗಿ ಬಿಟ್ಕೋತೀನಿ ರೀ ಇದ್ರಾಗ. ನೋಡ್ರಿ ಎಷ್ಟು ಗರಂ ಆಗೈತಿ ಎಣ್ಣೆ ಅಂತೇಳಿ. ಭಾಳ ಅಂದ್ರೆ ಭಾಳ ಕಾಯ್ದೈತ್ರಿ. ಎಷ್ಟು ಹಿಡ್ತಾವ ಅಷ್ಟು ಹಾಕ್ಲಾಗತ್ತಿ ನೋಡ್ರಿ ನಾನು. ಇಷ್ಟೇ ಹಾಕ್ಬೇಕಂತೇಳಿ ನಿಲ್ರಿ, ಎಷ್ಟು ಹಿಡ್ತಾವ ಅಷ್ಟು ಹಾಕೋತೀನಿ ರೀ. ಅಷ್ಟು ಜಲ್ದಿ ಆತಾವಲ್ರಿ. ಮತ್ತೆ ಇಷ್ಟು ಹಿಡ್ದು ನೋಡ್ರಿ, ಲಾಸ್ಟಾಗಿ ಒಂದು ಹಾಕ್ಲಾಗತ್ತೀನಿ. ಆಯ್ತು ನೋಡ್ರಿ, ಇಷ್ಟು ಹಿಡ್ದವ. ಇದಕ್ಕೆ ಇವಾಗ ಚೆಂದಾಗಿ ಎಣ್ಣೆಗ ಫ್ರೈ ಮಾಡ್ಕೋಬೇಕ್ರಿ ಇವು ಚೆಂದಾಗಿ. ಇವಾಗ ಜಾರಿ ತೊಗೊಂಡೇನಿ ರೀ. ಜಾರಿ ತೊಗೊಂಡ್ಕೆರೆ ಇವಕ್ಕೆ ಚೆಂದಾಗಿ ಇದು ಮಾಡ್ಕೋತೀನಿ ರೀ ನಾನು. ನೋಡ್ರಿ ಈಗ ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ಅಂತೇಳಿ. ಫುಲ್ ಕಟಿ ಕಟಿ ಆಗ್ಬೇಕ್ರಿ, ಅಂದಕ್ಕೆ ಮಸ್ತಾಗಿ ಬರ್ತಾವ್ರಿ ಅವು. ಹೋಟೆಲ್ ಸ್ಟೈಲ್ದಾಗ ಹಿಂಗೆ ಮಾಡ್ತಾರಲ್ರಿ, ಅದಕ್ಕೆ ನಾನು ಮನೆಗೆ ಮಾಡ್ಲತ್ತೀನಿ ರೀ. ಸುಮ್ಮ ಊರ್ದೇ ರೊಕ್ಕ ದುಡ್ಡು ಅಂದ್ರೆ ವೇಸ್ಟ್ ಆತಾವಲ್ರಿ ರೊಕ್ಕ. ಅಲ್ಲಿ ಕೊಟ್ಟು ತರಗತ್ಲೆ ಮನ್ಯಾಗೆ ಎಲ್ಲರೂ ತಿಂತಾರೆ. ಅಲ್ಲಿ ಒಂದು ಅರವತ್ತೈವತ್ತು ರೂಪಾಯಿ ಕೊಡ್ತಾರ ಬದ್ಲಿ ಇಲ್ಲಿ ಇಲ್ಲಿ ಅದೇ ತಂದ್ಕೆರೆ ಮನೆ ಮಾಡಿದೆ ಅಂದ್ರೆ ಮನೆ ಮಂದೆಲ್ಲ ತಿನ್ನಕ್ಕೆ ಬರ್ತದಲ್ರಿ. ಅದಕ್ಕರೆಗೆ ನಾನು ಮನೆಗೆ ಮಾಡತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಬರತ್ತಾವ ಅಂತೇಳಿ. ಎಣ್ಣೆಗ ಚಂದ ಬಾಯ್ಲ್ ಮಾಡ್ಕೋಬೇಕ್ರಿ, ಯಾಕಂದ್ರೆ ಅಷ್ಟು ಚಿಕನ್ ಎಲ್ಲ ಇಲ್ಲಿಕಂದ್ರೆ ಹಾಗೆ ಇದು ಉಳ್ದು ಬಿಡ್ತೈತ್ರಿ, ಒಳಗೆ ಹಸಿ ಬಿಸಿ ಆಗ್ಬಿಡ್ತದ. ಅದಕ್ಕೆ ಚಂದಾಗಿ ಎಣ್ಣೆಗೆ ಬಾಯ್ಲ್ ಮಾಡ್ಕೊಂಡೆ ಅಂದ್ರೆ ಮಸ್ತಾಗಿ ಬರ್ತಾವ್ರಿ. ಇವಾಗ ನೋಡ್ರಿ ಇವಕ್ಕೆ ತೆಗಿಲಿತ್ತು ನೋಡ್ರಿ ನಾನು. ದೊಡ್ಡ ಜಾರಿ ಆಗದಿತ್ರಿ, ಸಣ್ಣದಾಗ್ಯದ. ಬುಟ್ಟೆ ಹಾಕ್ಲೆ ಟಪ್ಪತ್ತೆ ಆವಾಜ್ ಹೊಂಟಾವ್ರಿ, ಅಷ್ಟು ಕ್ರಿಸ್ಪಿಯಾಗಿ ಬಂದವ ನೋಡ್ರಿ, ಎಷ್ಟು ಮಸ್ತಾಗಿ ಇದಾಗ್ಯಾವ ಅಂತೇಳಿ. ನೋಡ್ರಿ ಎಷ್ಟು ಚಂದಾಗ್ಯಾವ ಅಂತೇಳಿ. ಇನ್ನು ಎರಡು ಕಡೆ ಯಾತಿರ್ಬೇಕ್ರಿ, ಒಮ್ಮಿಗೆ ಇಷ್ಟ ಅದು ನೋಡ್ರಿ. ಸಣ್ಣ ಕಡಾಯಿ ಅದಂದ್ರೆ ಭೀ ಎಷ್ಟಾಗ್ಯಾವ ನೋಡ್ರಿ. ಇನ್ನ ಎರಡು ಕಡಾಯಿ ಆತಾವ, ಅವು ಎರಡು ಕಡಾಯಿ ಹಾಕಿ ಬಿಡ್ತೀನಿ ರೀ ಜಲ್ದಿನೇ. ಮತ್ತು ಹೊಳ್ಳಿ ಮಿಳ್ಳಿ ಯಾರು ಇದು ಮಾಡೋಕೆ ಕೂತ್ ಕುಂದಿರ್ತಾರೆ ರೀ. ರಾಯಣಗೋ ಪಪ್ಪ ಹೊರಗೆ ಹೋಗ್ಯಾರಲ್ರಿ, ಅಂದ್ರೆ ನಮ್ಮ ಮಾಮ ಹೊರಗೆ ಹೋಗ್ಯಾರ್ರಿ ಅವರು. ಅವ್ರು ಬರ್ನ ಮತ್ತೆ ಹಾಕಾಗತ್ತೆ ಅಂದಿರು. ಅದಕ್ಕೆ ಮತ್ತೆ ಎಲ್ಲಿ ಹೊಳ್ಳಿ ಮತ್ತೆ ಎಣ್ಣೆ ಗರಂ ಮಾಡೋದು ಅದು ಮಾಡೋದು ಅಂತೇಳಿ ಹೀಗೆ ಹಾಕಿಡ್ತೀನಿ ರೀ ಅವ್ರಿಗೂ. ಒಂದು ಡಬ್ಬದಾಗ ಹಾಕಿಟ್ಟಂದ್ರೆ ಇದು ಆಗ್ತಿರ್ತಾವ್ರಿ. ಅವರು ಡಬ್ಬದಾಗ ಹಾಕಿದೆ ಅಂದ್ರೆ ಮೆತ್ತಗಾತಾವ ಬ್ಯಾಡ ಅಂತ ಹೇಳ್ತಾರೆ. ಮತ್ತೆ ಏನು ಮಾಡೋದ್ರಿ, ಅವ್ರು ಹೊರಗೆ ಹೋಗ್ಯಾರ.
ಇದೊಂದು ಕಡೆ ಹಾಕ್ಯಾರೆ ಬಿಟ್ಬಿಡ್ತೀನಿ ರೀ ನಾನು. ಅಷ್ಟು ಫುಲ್ ಇದಾಗ್ಬಿಡ್ತಾವ್ರಿ, ತುಂಬಿಡ್ತೈತಿ ಕಡಾಯಿನೂ. ಇಲ್ಲಿ ಕಡಾಯಿದಾಗ ಜಸ್ಟ್ ಚೆನ್ನಾಗಿ ಹಾಕೀನಿ, ಅವನು ಎಣ್ಣೆಗ ಫ್ರೈ ಆಗ್ಲತ್ತಾವ್ರಿ ಇವಾಗ. ಇಲ್ಲಿ ನೋಡ್ರಿ, ಎರಡು ಕಡಾಯಿ ಹಾಕಿ ನೋಡ್ರಿ, ಎಷ್ಟು ಒಂದು ಬುಟ್ಟಿ ತುಂಬ್ಲಾಕ ಬಂದೈತಿ. ಅದೊಂದು ಕಡೆ ಹಾಕ್ದ ಒಂದು ಬುಟ್ಟಿ ಫುಲ್ ತುಂಬ್ತೈತ್ರಿ ನೋಡ್ರಿ. ಖಾಲಿ ಐತೆ ನೋಡ್ರಿ. ನೋಡ್ರಿ ಎಲ್ಲ ಅವ್ರು ಎಷ್ಟು ಚಂದ ಕೂತಾರ ತಿನ್ನಕತ್ತೇಳಿ. ಈಗ ಒಂದೊಂದು ಕೊಟ್ಟಿನ್ರಿ, ತಿಂದು ಕೂತಾರ. ಅವ್ರ ಪಪ್ಪ ಹೊಂಟ್ರತ್ರಿ, ಅವ್ರ ಪಪ್ಪ ಬರ್ನ ತಿತ್ತಾರತ್ರಿ ಅವರು. ಈಗ ತಿನ್ನಲತ್ತ, ಅದಕ್ಕಲ್ಲೇ ಸುಮ್ ಕೂತಾರ ನೋಡ್ರಿ ಅವರು. ಇದೆಷ್ಟು ಆಯ್ತು ನೋಡ್ರಿ, ಇದೆಷ್ಟು ಹಾಕದಂದ್ರೆ ಆಯ್ತು ನೋಡ್ರಿ. ಎಷ್ಟು ಭಾರಿ ಕುದಿಯಕತ್ತಾವ ನೋಡ್ರಿ ಅವನು ಎಣ್ಣೆಗ. ನೋಡ್ರಿ ಕಬಾಬ್ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ಇಷ್ಟ ಆಗ್ಯಾವೈತೆ ನೋಡ್ರಿ. ಒಂದು ಕೆ ಜಿದು ಒಂದು ಬುಟ್ಟಿ ಆಗೈತ್ರಿ, ಸಣ್ಣ ಬುಟ್ಟಿಲೆ ಒಂದು ಬುಟ್ಟಿ ಫುಲ್ ಆಗೈತ್ರಿ. ಅವು ಎಷ್ಟು ಹಾಕ್ಬೇಕ್ರಿ ಇವಾಗ ನೋಡ್ರಿ ಫ್ರೆಂಡ್ಸ. ಕಬಾಬ್ ತಿನ್ನತ್ತಾರ ನೋಡ್ರಿ ಅಷ್ಟು ಮಂದಿ ಕೂಡ್ಕೆರೆ. ಎಲ್ಲ ಆಯ್ತು ರೀ. ಆಗನ ನಮ್ಮ ಶಾದು ನೋಡ್ರಿ ಹ್ಯಾಂಗೆ ತಿನ್ನೋದ ಅಂತೇಳಿ. ಶಾದು ರಾಯಣ ಆಮೇಲೆ ರಚ್ಚು ತಿನ್ನಲ್ರಿ, ಬರೀ ತಿನ್ನೋರು ಮಾರಿ ನೋಡ್ತಾಳ್ರಿ ಆಕಿ. ಯಾಕಂದ್ರೆ ಆಕಿ ಚಿಕನ್ನೇ ತಿನ್ನಲ್ರಿ ಒಟ್ಟ. ನೋಡ್ರಿ ಇಲ್ಲಿ ಬುಟ್ಟಿನೇ ಮುಂದೆ ಇಟ್ಕೊಂಡು ತಿನ್ನತ್ತಾರ. ರಾಯಣ ಚಂದಾಗ್ಯಾವ? ಸೂಪರ. ಶಾದು ಚಂದಾಗ್ಯಾವ? ಖಾರ ಆಗ್ಯಾವೇನು? ಇಲ್ಲಲ್ಲ, ಖಾರ ಆಗ್ಯದತ್ರಿ ನೋಡ್ರಿ ನಮ್ಮ ಶಾದು ಹೇಳತ್ತಾಳ. ರಚ್ಚು ತಿನ್ನು, ತೋ ತಿನ್ನು, ತೋ ಮಮ್ಮಿ ತೋ. ಆಕೆ ನೋಡ್ಲಕತ್ತಾಳ್ರಿ ಬರೀ ಅವಕ್ಕ ನೋಡ್ಕೆರೆ ಸುಮ್ ಕುಂದ್ರತ್ತಾಳ, ತಿನ್ನಲ್ಗ್ಯಾಳ.
ಇಲ್ಲಿ ಚಿಕನ್ ಕಬಾಬ ಎಷ್ಟು ಮಸ್ತಾಗಿ ಬಂದಾವ ಅಂತೇಳಿ ನೋಡ್ರಿ. ನಮ್ಮ ರಚ್ಚು ತೊಗೊಂಡು ತಿನ್ಲಕ್ಕೇನಿತ್ತು ನೋಡ್ರಿ, ಎಷ್ಟು ಭಾರಿ ಆಗ್ಯಾವ ಅಂತೇಳಿ ನೀವೇ ನೋಡ್ರಿ. ಮಸ್ತಾಗಿ ಬಂದವ್ರಿ ಚಿಕನ್ ಕಬಾಬ್ ಅಂತೂ ಸೂಪರ್ ಆಗ್ಯಾವ ನೋಡ್ರಿ. ಟೇಸ್ಟ್ನು ಭಾರಿ ಬಂದವ್ರಿ ನೋಡ್ರಿ, ಯಾವ ರೀತಿ ಆಗ್ಯಾವ ಅಂತೇಳಿ. ಹೋಟೆಲ್ದನ್ಕಿಂತ ಮನೆಗೆ ಭಾರಿ ಆಗ್ಯಾವ್ರಿ, ಅಷ್ಟು ಚಂದ ಬಂದವು. ನೀವು ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಹೆಂಗಾಗ್ಯಾವ ಅಂತೇಳಿ ಕಮೆಂಟ್ದಾಗ ತಿಳಿಸ್ರಿ. ನೋಡ್ರಿ ಎಷ್ಟು ಭಾರಿ ಬಂದಾವ ಅಂತೇಳಿ ನೀವೇ.